ಗ್ರಾಮದ ಪಕ್ಕದಲ್ಲಿ ಬಾರ್ ಓಪನ್ ರಸ್ತೆಗೆ ಇಳಿದ ಗ್ರಾಮಸ್ಥರು. ಆನೇಕಲ್ ತಾಲೂಕಿನ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಬಾರ್ ಬಂದ್ ಮಾಡುವಂತೆ ಇಂದು ನೂರಾರು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದರು. ಕರ್ನಾಟಕದ ಗಡಿ ಭಾಗವಾದ ಮೆಣಸಿಗನಹಳ್ಳಿಯಿಂದ ಹುಚ್ಚನಹಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯ ನಿರ್ಜನ ಪ್ರದೇಶದಲ್ಲಿ ಬಾರ್ ನಿರ್ಮಾಣವಾಗಿರುವುದು ಮಹಿಳೆಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಇಂದು ಮಹಿಳೆಯರು ಬಾರ್ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿ ಅಬಕಾರಿ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚೈತ್ರ ಬಾಬು ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ಬಾರ್ ಮಾಲೀಕರ ವಿರುದ್ಧ ಕಿಡಿಕಾರಿದರು. ಈ ಬಗ್ಗೆ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಚೈತ್ರ ಬಾಬು, ಬಾರ್ ನಿರ್ಮಾಣ ಮಾಡಲು ಮೊದಲಿನಿಂದಲೂ ಗ್ರಾಮಸ್ಥರ ವಿರೋಧವಿದೆ. ರಾತ್ರಿ ವೇಳೆಯಲ್ಲಿ ಮಹಿಳೆಯರು ರಸ್ತೆಯಲ್ಲಿ ಓಡಾಡಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಕುಡುಕರ ಸಮಸ್ಯೆಯಿಂದ ಮಹಿಳೆಯರಿಗೆ ತೊಂದರೆ ಉಂಟಾಗುತ್ತಿದ್ದು ಕೂಡಲೇ ಇಲ್ಲಿ ನಿರ್ಮಾಣವಾಗಿರುವ ಬಾರ್ ಬಂದ್ ಮಾಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಬಂದ ಅಬಕಾರಿ ಇಲಾಖೆಯ ಅಧಿಕಾರಿಗಳನ್ನು ಸಹ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಅಬಕಾರಿ ಇಲಾಖೆಯಿಂದ ಪರವಾನಗಿ ನೀಡುವ ಸಮಯದಲ್ಲಿ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ಕಿಡಿಕಾರಿದರು. ಇನ್ನು ಮಹಿಳೆಯರು ಏಕಾಏಕಿ ಬಾರ್ ಮುಂಭಾಗ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಬಳಿಕ ಸ್ಥಳಕ್ಕೆ ಬಂದ ಆನೇಕಲ್ ಪೊಲೀಸರ ಜೊತೆಯೂ ಗ್ರಾಮದ ಮಹಿಳೆಯರು ವಾಗ್ವಾದ ನಡೆಸಿದರು. ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮಕ್ಕೆ ಬಾರ್ ಬೇಡ, ಇದರಿಂದ ಕುಡುಕರ ಸಂಖ್ಯೆ ಹೆಚ್ಚಾಗಿ ಗ್ರಾಮದ ಮಹಿಳೆಯರಿಗೆ ತೀವ್ರ ತೊಂದರೆ ಉಂಟಾಗುತ್ತದೆ. ಈ ನಿಟ್ಟಿನಲ್ಲಿ ಬಾರ್ ಮುಚ್ಚಿಸುವಂತೆ ಪಟ್ಟು ಹಿಡಿದರು. ಕಾನೂನು ಬಾಹಿರವಾಗಿ ಕೆಲವು ನಿಯಮಗಳನ್ನು ಗಾಳಿಗೆ ತೂರಿ ಬಾರ್ ಮಾಲೀಕರು ನೂತನವಾಗಿ ಬಾರ್ ನಿರ್ಮಾಣ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಬಳಿಕ ಸ್ಥಳಕ್ಕೆ ಬಂದ ಬಾರ್ ಮಾಲೀಕರು ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸಿದರು. ಅಬಕಾರಿ ಇಲಾಖೆಯಿಂದ ಅಧಿಕೃತವಾಗಿ ಪರವಾನಗಿ ಪಡೆದು ನೂತನವಾಗಿ ಬಾರ್ ನಿರ್ಮಾಣ ಮಾಡಲಾಗಿದೆ. ಗ್ರಾಮಸ್ಥರಿಗೆ ಇದರಿಂದ ತೊಂದರೆ ಉಂಟಾದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಾರ್ ತೆರೆಯುವುದಿಲ್ಲ. ಗ್ರಾಮದ ಮುಖಂಡರು ಯಾವುದೇ ಸಲಹೆ ಸೂಚನೆ ನೀಡಿದ್ದಲ್ಲಿ ನಾವು ಪಾಲಿಸಲು ಸಿದ್ಧರಿದ್ದೇವೆ ಎಂದರು. ಒಟ್ಟಿನಲ್ಲಿ ಮದ್ಯಪಾನದ ವಿರುದ್ಧ ಗ್ರಾಮದ ಮಹಿಳೆಯರು ಇಂದು ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ನಡೆಸಿದ ಸಾಂಘಿಕ ಹೋರಾಟಕ್ಕೆ ಫಲ ಸಿಕ್ಕಿದೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರಬಾಬು, ಮಾಜಿ ಅಧ್ಯಕ್ಷ ರಘು ಬಾಬು, ಮೂರ್ತಿ, ನಾರಾಯಣಪ್ಪ, ಮುನಿಗೌಡ, ಚೂಡೇಶ್, ರಮೇಶ್, ಸಂಪಗ್ಗಿ, ಗ್ರಾಮದಲ್ಲಿ ಇರುವ ಐದು ಶ್ರೀ ಶಕ್ತಿ ಸಂಘಗಳ ಪದಾಧಿಕಾರಿಗಳಾದ ಶೋಭಾ, ರತ್ನಮ್ಮ, ಪುಷ್ಪಾ, ಭಾರತಿ, ನಾಗರತ್ನ, ಸುಧಾ, ಪ್ರಭಾವತಿ, ಮಂಜುಳಾ, ನಿರ್ಮಲಾ ಹಾಗೂ ಹುಚ್ಚನಹಳ್ಳಿ ಗ್ರಾಮದ ರಾಜಮ್ಮ, ಮಂಜುಳಾ, ರಾಧಾ, ಬೇಬಿ ಹಾಗೂ ಇತರರು ಭಾಗವಹಿಸಿದ್ದರು.
ಎತ್ತಲಬೇಕು, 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 ಎತ್ತಲಬೇಕು.
ಬೇಕು ಎತ್ತಲಬೇಕು. ಬೇಡ ಬೇಡ ಸಾರಾಯಿ ಬೇಡ, ಬೇಡ ಬೇಡ ಸಾರಾಯಿ ಬೇಡ. ಮುಚ್ಚಲಬೇಕು ಮುಚ್ಚಲಬೇಕು, ಸಾರಾಯಿ ಅಂಗಡಿ ಮುಚ್ಚಲಬೇಕು. ಉಳಿಸಿ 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 ಉಳಿಸಿ.
ಕೊಡು ಪುನೀತ್ ಕೊಡು, ಇದು ಕೊಡು, ಇದು ಕೊಡು ಪುನೀತ್, ಇದು ಕೊಡು, ಪರವಾಗಿಲ್ಲ, ಉದ್ದ ಐತೆ ಇಟ್ಕೊಂಡು.
ಪ್ರತಿಭಟನೆಗೆ ಪರ್ಮಿಷನ್ ತಗೊಂಡ್ಮೇಲೆ ಇವ್ರಲ್ದಿರ ಇವ್ರು ಎಸ್ ಪಿ ಬರ್ಲಿ, ನಾವು ಮಾಡ್ಬೋದು. ಇವಾಗ ಮಾಡಿದ್ರೆ ಇಲ್ಲಿಗಲ್ಲು ಬರ್ರಿ, ನಾವು ಲೀಗಲ್ ಆಗಿ ಹೋಗೋಣ. ಅವರಂತೂ ಇಲ್ಲಿಗಲ್ ಆಗಿ ಹೋಗ್ತಾರೆ, ದುಡ್ಡು ಮಾಡ್ಕೊಂತಾರೆ. ನಾವ್ ಇಲ್ಲಿಗಲ್ ಆಗಿ ಹೋಗೋದ್ ಬೇಡ, ಬರ್ರಿ ಬರ್ರಿ ಬರ್ರಿ.
ಗ್ರಾಮ ಪಂಚಾಯತಿ ಮೆಣಸಿನಹಳ್ಳಿಯಲ್ಲಿ ಏನು ಬಾರ್ ಓಪನ್ ಮಾಡಿದಾರೋ ಪಿ ಡಿ ಒ ಅಧ್ಯಕ್ಷರಿಗೂ ಗೊತ್ತಿಲ್ದಿರ, ಸಾಮಾನ್ಯ ಸಭೆಯಲ್ಲೂ ಮೀಟಿಂಗ್ ಇಲ್ದಿರ ಲೈಸೆನ್ಸ್ ಕೊಟ್ಟಿದ್ದಾರೆ. ಅವ್ರು ಏನು ಡಿಸೆಂಬರ್ ಏಳನೇ ತಾರೀಕು ಲೈಸೆನ್ಸ್ ಕೊಟ್ಟಿದ್ದಾರೋ, ನಾನು ಹದಿನಾಲ್ಕನೇ ತಾರೀಕು ಹೋಗಿ ಲೈಸೆನ್ಸ್ ಕೊಡಬೇಡಿ ಅಂತ ನಾನು ಅವಾಯ್ಡ್ ಮಾಡಿದ್ದೀನಿ. ಆವಾಗಲೂ ಸಮೇತ ಅವ್ರು ಲೈಸೆನ್ಸ್ ಕೊಟ್ಟು ಡಿ ಸಿ ಹತ್ರ ಹೋಗಿ ಅಪ್ಲಿಕೇಶನ್ ತೆಗ್ದು ಎಲ್ಲ ಮಾಡಿದ್ದಾರೆ. ನಾವು ಮೊನ್ನೆ ಊರಲ್ಲಿ ಹೆಣ್ಣುಮಕ್ಳು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಅವ್ರಿಗೆ ಸಪೋರ್ಟಿಂಗ್ ನನ್ನ ಜನಗಳು, ಯಾಕಂದರೆ ಜನಪ್ರತಿನಿಧಿಯಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರ ಸೌಕರ್ಯ ನೋಡಬೇಕಾಗಿ ನಾನು ಇವತ್ತು ಪ್ರತಿಭಟನೆ ಮಾಡಿ ಆ ಬಾರ್ ನಿಲ್ಲಿಸಬೇಕು, ಮುಕ್ತ ಬಾರ್ ಪಂಚಾಯತಿ ಆಗಬೇಕು, ಹಳ್ಳಿ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನಮ್ಮ ಹೆಣ್ಮಕ್ಳಿಗೆ ಉಳಿಸಿ ಅಂತ ಹೇಳೋಕೆ ಇಷ್ಟಪಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಲ್ಲ ಮೇಡಮ್, ಈಗ ಬಾರು ಓಪನ್ ಆಗಿದೆ, ನೀವು ಸಹ ಮಾಜಿ ಅಧ್ಯಕ್ಷ ಆದಂತವ್ರಲ್ಲ, ನಿಮ್ ಗಮನಕ್ಕೆ ಬಂದಿಲ್ವಾ ಅದು?
ಹಾಂ, ಇಲ್ಲ ಮೇ ಸರ್, ನಮ್ಮ ಪಂಚಾಯತಿಯಲ್ಲಿ ಪಿ ಡಿ ಒ ನಾನು ಮೀಟಿಂಗಲ್ಲಿ ಇಟ್ಟಿದ್ದೆ. ನಾನು ಅದ್ರಕ್ಷ ಅಧ್ಯಕ್ಷರಾಗಿದ್ದಾಗೆ ಮೀಟಿಂಗಲ್ಲಿ ಇಟ್ಟಿದ್ದೆ. ಆಗೇನು ಹೇಳಿದ್ರು, ಪಿ ಡಿ ಒ ಚಂದ್ರಪ್ಪ ಅವರಿದ್ದರು, ಅವರು ಮೀಟಿಂಗಲ್ಲಿ ಪಾಸ್ ಮಾಡೋಕ್ಕಾಗಲ್ಲಮ್ಮ, ಏನು ಅಂಗಡಿ ಕಟ್ತಾಯಿದ್ದಾರೋ, ಮಳಿಗೆ ಕಟ್ತಾಯಿದ್ದಾರೋ, ಹೋಟ್ಲ್ ಕಟ್ತಾಯಿದ್ದಾರೋ, ಲೈಸೆನ್ಸ್ಗೆ ಬಂದಾಗ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳಿದರು. ಆಮೇಲೆ ನಾವು ರಾಜೀನಾಮೆ ಕೊಟ್ಮೇಲೆ ಬೇರೆ ಅಧ್ಯಕ್ಷರಾಗಿದ್ದರು, ಅವರು ವಿಚಾರ ತಿಳಿಸಿತ್ತು, ಅವರು ಏನು ಮಾತಾಡಲಿಲ್ಲ. ಈಗೇನು ಎಕ್ಸಸ್ ಪ್ರೆಸಿಡೆಂಟ್ ಲೀವ್ ಆದರೂ ಈ ಗ್ಯಾಪಲ್ಲಿ ಪಿ ಡಿ ಒ ಒಪ್ಪಿಗೆ ತಗೊಂಡು ಅವ್ರದ್ದೇ ಇನ್ಚಾರ್ಜ್ ತಗೊಂಡು ಮಾಡಿದ್ದಾರೆ.
ಪಿ ಡಿ ಒಗೆ ಮಾಹಿತಿ ಕೊಟ್ಟಿದ್ರೆ ನೀವು ಪ್ರತಿಭಟನೆ ಮಾಡ್ತಿದ್ರಿ ಬಾರ್ ಮುಚ್ಚಬೇಕು ಅಂತ?
ಹಾಂ, ಬ ನಿನ್ನೆ ಮೂರು ದಿವಸದಿಂದ ವಾರ ದಿವಸದಿಂದ ಹೇಳ್ತಾನೆ ಇದ್ದೀನಿ, ಬನ್ನಿ ಸರ್, ವಾರ ಆಗಿದೆ, ಬಾರ್ ಓಪನ್ ಮಾಡಿ ಕ್ಲೋಸ್ ಮಾಡಿ ಬನ್ನಿರಿ, ಲೈಸೆನ್ಸ್ ವಾಪಸ್ ಮಾಡಿ ಅಂತ ಹೇಳ್ತಾನೆ ಇದ್ದೀವಿ. ಅವ್ರೇನು ಕಿವಿಗೆ ಹಾಕ್ಕೊಂಡಿಲ್ಲ. ಅದೇನು ಅವ್ರದ್ದೇ ಆಗಿದೆಯನ್ನೋ ಸರ್ವಾಧಿಕಾರ ನನಗೆ ಗೊತ್ತಿಲ್ಲ. ಪಂಚಾಯತಿಯಲ್ಲಿ ಸ ಪ್ರತಿನಿಧಿಗಳು ಏನಕ್ಕೆ ಬೇಕು, ಅಧ್ಯಕ್ಷ ಏನಕ್ಕೆ ಬೇಕು, ಸದಸ್ಯರು ಏನಕ್ಕೆ ಬೇಕು ನನ್ಗೆ ಗೊತ್ತಿಲ್ಲ. ಇ ಒ ತಹಸೀಲ್ದಾರ್ ಎಲ್ಲರೂ ಬರಬೇಕು, ಯಾಕಂದರೆ ಅವರು ಎಲ್ಲರೂ ಇನ್ವಾಲ್ವ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಇಲ್ಲಿ ಬಂದು ನಾಳೆ ಉತ್ತರ ಕೊಡಬೇಕಾಗಿ ನಾನು ಹೇಳ್ ಹೇಳ್ತಿದ್ದೆ.
ಅಬಕಾರಿ ಇಲಾಖೆಯವ್ರು ಬಂದಿದ್ರಲ್ಲ, ಏನ್ ಹೇಳಿದ್ರು ಮೇಡಮ್ ಅವರು?
ಅವ್ರು ಏನು ರೆಸ್ಪಾನ್ಸೇ ಕೊಟ್ಟಿಲ್ಲ. ನಮ್ಮ ಹೆಣ್ಣು ಮಕ್ಳಿಗೆ ಏನು ಏನು ಇದೆ ಅಂತ ಗೊತ್ತಿದೆ ಅವ್ರ ಮೈಂಡಲ್ಲಿ. ಇಲ್ಲಾಂದ್ರೆ ಏನು ಏನಕ್ಕೆ ಬಂದ್ರು ಅವ್ರು? ಇವಾಗ ಬರ್ದೇ ಇರ್ಬೋದಾಗಿತ್ತು.
ಯಾರು ಅಬಕಾರಿ ಅಧಿಕಾರಿ ಯಾರು ಬಂದಿದ್ದು?
ಅನುಷಾ ಅಶ್ ಅನುಷಾ ಅಂತೇಳಿ ಅವರು ಒಂದು ಹೆಣ್ಮಗಾಗಿ ಒಂದು ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಂಡೋದ್ರು. ಅದೇ ಮೂರು ದಿವಸದಿಂದ ನಾನು ಕಬ್ಬ ಕಳ್ಬಾಳಕ್ಕೆ ಹೋಗಿದ್ದೆ, ಸಿ ಒ ಮೇಡಮ್ ನೋಡ್ಬೇಕಾಗಿ ನಾನು ಅಲ್ಲಿಗೆ ಹೋಗಿದ್ದೆ. ಅವ್ರು ಸಹ ಹೇಳಿದ್ದಾರೆ ನಾನಂತ, ಫಸ್ಟು ಏನು ಲೈಸೆನ್ಸ್ ಇದೆ ಅದು ವಾಪಸ್ ಮಾಡೋಕೆ ಹೇಳ್ರಿ ಪಿ ಡಿ ಒಗೆ ಇ ಒಗೆ ಅಂತೇಳಿ. ಇ ಒ ಸರು ಅಲ್ಲೇ ಇದ್ದರು.
ಯಾರು ಪಿ ಡಿ ಒ ಮೇಡಮ್ ಏನು ರೆಸ್ಪಾನ್ಸ್ ಮಾಡ್ತಾರೆ?
ಇವಾಗ ಶ್ರೀನಿವಾಸ್ ಅಂತೇಳಿ ಅವ್ರ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಅವ್ರು ಅವ್ರದ್ದೇ ಸರ್ವಾಧಿಕಾರ ಆಗಿದೆ ಪಂಚಾಯತಿಯಲ್ಲಿ.
ನೀವು ಶಾಸಕರಿಗೆಲ್ಲ ಲೆಟರ್ ಕೊಡ್ಬೋದಾಯ್ತಲ್ಲ ಪಿ ಡಿ ಒ ವಿರುದ್ಧ ಕೊಟ್ಟಿದ್ರಾ?
ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್. ಇ ಒ ಕೊಟ್ಟಿದ್ದೀನಿ, ಸಿ ಒ ಕೊಟ್ಟಿದ್ದೀನಿ, ಡಿ ಸಿಗೂ ಅಪ್ಲೈ ಮಾಡಿದ್ದೀನಿ. ಅವ್ರ ಹತ್ರ ಪರ್ಮಿಷನ್ ತೊಗೊಬಂದಿದ್ದೀನಿ. ಹೋಗ್ಬೇಕಾಗಿತ್ತು ನೋಡಿ, ಈಗ ನೋಡಿ ಈ ಗಲಾಟೆಯಿಂದ ಇನ್ನೂ ಹೋಗೋಕ್ಕಾಗಲಿಲ್ಲ. ಡಿ ಸಿ ಹತ್ರಕ್ಕೆ ಸಹ ಈಗ ಹೋಗ್ಬಿಟ್ಟು ಬರ್ತೀನಿ ಮೇಡಮ್ ಸರ್.
ಈಗ ಲೀಗಲ್ ಆಗಿದ್ರೆ ಬಾರ್ ನಡೆಯೋದಕ್ಕೆ ಬಿಡ್ತೀರಾ?
ಬಿಡಲ್ಲ ಸರ್, ಯಾವುದೇ ಯಾವುದೇ ಕಾರಣಕ್ಕೂ ಲೀಗಲ್ ಇದ್ರೂ ಪರವಾಗಿಲ್ಲ, ಲೀಗಲ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮಲ್ಲಿ ನಮ್ಮ ಹಳ್ಳಿಯಲ್ಲಿ ಗ್ರ ಬಾರ್ ಬೇಕಾಗೇ ಇಲ್ಲ.
ಹೆಸರು ಮುನಿರತ್ನಮ್ಮ ಅಂತ. ನೋಡಿ ಸರ್, ನಮ್ಗಿಲ್ಲಿ ನಮ್ಮ ಯಜಮಾನ್ರು ಫುಲ್ ಕುಡಿ. ನಮಗೆ ದಯವಿಟ್ಟು ನಾವು ಬೇಕಾದಷ್ಟು ಇಪ್ಪತ್ತು ವರ್ಷದಿಂದ ಅನುಭವಿಸ್ಬಿಟ್ಟಿದ್ದೀರಿ. ನಮ್ಮ ಕೈಲಿ ಸಾಧ್ಯವಿಲ್ಲ ಸರ್. ಕುಡ್ದ್ಬಿಟ್ಟು ಬಂದು ಮನೆಗೆ ಗಲಾಟೆ ಮಾಡಿದ್ರೆ ನಮ್ಮ ಕೈಲಿ ಆಯ್ತಾ ಇಲ್ಲ, ಆಯಿತಾ? ನಾವು ನಾಲ್ಕು ದಿನದಿಂದ ಕಣ್ಣಿಗೆ ನಿದ್ದೆ ಹೋಗ್ತಾ ಇಲ್ಲ. ಆ ಕೆಲಸ ಕೊಡ್ತಾರೆ ಸರ್. ಕೂಲಿ ಮಾಡೋಕೆ ಬತ್ತಾ ಬರೋಕತ್ತಾ ಇಲ್ಲ ಸರ್ ನಮ್ಮ ಕೈಯಾಗ. ಆ ಕೆಲಸ ಮಾಡ್ತಾರೆ. ನಾವೇನು ಮಾಡ್ಬೇಕಂತ ಇದ್ದೀರಿ ಹೇಳ್ರಿ ಸರ್.
ಎಷ್ಟು ದಿನ ಆಯಿತು ಓಪನ್ ಆಗಿ?
ಐದನೇ ಮೂರನೇ ತಾರೀಕು ಓಪನ್ ಆಗಿತ್ತು ಸರ್. ಹ್ಞೂ.
ಏನು ಹೇಳ್ತಾರೆ ಅಧಿಕಾರಿಗಳೆಲ್ಲ ಬಂದರು?
ಅಧಿಕಾರಿಗಳು ಬಂದರು, ಅವರು ಇನ್ನು ಏನೋ ಅಲ್ಲಿ ಅರ್ಜಿ ಕೊಡ್ರಿ, ಇಲ್ಲಿ ಅರ್ಜಿ ಕೊಡ್ರಿ ಅಂತ. ನಮ್ಗೆ ಅರ್ಜಿ ಕೊಡೋಕೆ ಆಗ್ಬೇಕಲ್ಲ. ಎಲ್ಲ ಏನೇನೋ ದುಡ್ಡುಗಳೆಲ್ಲ ಇಸ್ಕೊಂಡು ಏನೇನೋ ಮಾಡ್ಕೊಂಡವ್ರೆ. ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್. ಯಾರು ಜಾಸ್ತಿ ಜನ ಹೋಗ್ತಾ ಇಲ್ಲ. ಇಲ್ಲಿ ಒಂದು ಹತ್ತು ಜನ ಹೋಗ್ತಾರೆ ಮೆಣಸು ಹುಚ್ಚನಹಳ್ಳಿಯಿಂದ. ಹೆಣ್ಮಕ್ಳು ಕಾಲೇಜಿಗೆ ಜಾಸ್ತಿ ಜನ ಹೋಗ್ತಾರೆ. ಅವರು ಹೋಗಕತ್ತ ಇಲ್ಲ, ಬರಕತ್ತ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಸರ್. ನಾವು ಒತ್ತಾಳ್ದ ಹೊತ್ನಾಗ ನಾವು ಹೋಗ್ಬೇಕು, ಬರ್ಬೇಕು. ರಾತ್ರಿ ಏಳು ಗಂಟೆಗೆ ಬಂದ್ರಿ ಸರ್ ನಾವು.
ಕುಡುಕರು ಎಲ್ಲೆಲ್ಲಿಂದನೋ ಬರ್ತಾರೆ.
ಹೌದು ನೋಡಿ, ಇಲ್ಲೆಲ್ಲ ಇರ್ತಾರೆ ಸರ್. ಈ ಪಾಂತಿ ಫುಲ್ಲು ಇರ್ತಾರೆ. ನಾವೇನು ಮಾಡ್ಬೇಕು ಹೇಳ್ರಿ? ನೋಡ, ಹೊಲಗಳೆಲ್ಲವೇ ಸರ್, ಹೊಲಗಳಾಗೆಲ್ಲ ಇದ್ದವ್ರೆ ಸರ್, ಬಾಟ್ಲ್ಗಳು ಹಾಕವ್ರೆ ಸರ್. ನಾವು ಹೆಂಗೆ ಓಡಾಡಬೇಕು ಅಂತ ಹೇಳ್ರಿ ಸರ್. ಮನೆ ಈ ಹೊಲದಿಂದ ಮ್ಯಾಲ್ಕೆ ಮನೆ ಇರೋ ಸರ್, ನಾವು ಹೆಂಗೆ ಬದುಕೋದು ಹೇಳಿ ಸರ್. ಒಂಟಿ ಸಂಟೆಗೆ ನಾವು ಓಡಾಡಕ್ಕಾಗ್ತಾ ಇಲ್ಲ. ನಾವೇನು ಮಾಡೋದು? ನಮಗೆ ಬಾರ್ ಮುಚ್ಚಬೇಕು ಸರ್, ನಮ್ಗೇನು ಬೇಕಾಗಿಲ್ಲ ಇಲ್ಲಿ ಅಷ್ಟೇ. ನಮಗೆ ಬಾರ್ ಮುಚ್ಚಬೇಕು, ನಮಗೆ ಬೇಕಾಗಿಲ್ಲ.
ಮುರುಡೇಶ್ವರ ಅಂದ್ಬಿಟ್ಟು.
ಏನ್ ಸಮಸ್ಯೆ ಆಗ್ತಾ ಇದೆ ಬಾರಿಂದ?
ಏನು ಸಮಸ್ಯೆ ಅಂತಂದರೆ, ಇಲ್ಲಿ ಬಾರ್ ಆದರೆ ಇಲ್ಲಿ ಟ್ವೆಂಟಿ ಫೋರ್ ಅವರು ಸಾಯಂಕಾಲ ಏಳು ಗಂಟೆ ಆಯ್ತು ಅಂತಂದರೆ ಕಂಪ್ನಿ ಹುಡುಗರು ಬರ್ತಾರೆ, ಹೆಣ್ಮಕ್ಳು ಈ ಕಡೆ ತಮಿಳ್ನಾಡವರು ಬರ್ತಾರೆ, ಸ್ಕೂಲ್ ಹುಡುಗರೆಲ್ಲ ಬರ್ತಾರೆ. ಬರಬೇಕಾದ್ರೆ ಇಲ್ಲಿ ಕುಡಿದ್ಬಿಟ್ಟು ಹೋಗ್ಬೇಕಾದ್ರೆ ಹೆಣ್ಮಕ್ಳಿಗೆ ಜವಾಬ್ದಾರಿ ಯಾರು? ಏನು ಯಾರು ಜವಾಬ್ದಾರಿ ಇಲ್ಲ. ಆವಾಗ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಕೇಳೋರಿಲ್ಲ. ಆ ಕಾರಣಕ್ಕಾಗಿ ಬಾರ್ ಇಲ್ಲಿ ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವರು ಏನೇನೋ ಹೇಳ್ತಾ ಇದ್ದಾರೆ.
ಏನು ಹೇಳಿದ್ರು
ಅಧಿಕಾರಿಗಳು ಬಂದು? ಅವರು ಅಧಿಕಾರಿಗಳು ಅದಕ್ಕೆ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ, ಹಂಗೆ ಹೊಂಟೋದ್ರು. ಬಂದು ಅದೇನೋ ಇದು ಕೊಡ್ರಿ, ನಾವು ರೆಕಾರ್ಡ್ ಕೊಡ್ತೀರಿ ಅಂತ ಅಬಕಾರಿ ಇಲಾಖೆಯವರು. ಅವರು ಅಬ್ಬ ನಮ್ಮದು ಏನು ಯಾರೋ ಡಿಪಾರ್ಟ್ಮೆಂಟವರು, ಪೊಲೀಸ್ ಇಲಾಖೆಯವ್ರು ಬಂದು ಅವರು ನಮ್ಮದು ಏನೋ ಒಬ್ಬ ಇದಿಲ್ಲ, ಇಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರು. ಅದು ನಾವು ಬಂದಿದ್ದೀರಿ, ನೀವು ಅವ್ರನ್ನೇ ಅಧಿಕಾರಿಗಳನ್ನ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಮಾತಾಡಿ ಇದು ಮಾಡಿರಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋದ್ರು.
ಪಂಚಾಯತಿಯವರು
ಪಂಚಾಯತಿಯವರು ಯಾರೂ ಬಂದೇ ಇಲ್ಲ ಇನ್ನು.
ನಿಮ್ಮೂರ್ ಸದಸ್ಯರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮ್ಗ?
ಹಾಂ, ನಮ್ಮೂರು ಸದಸ್ಯರು ಮಾ ಸಪೋರ್ಟ್ ಮಾಡೋದಕ್ಕೆ ಎಲ್ಲ ಇಷ್ಟೊಂದು ಸೇರಿ ಇದು ಮಾಡ್ತಾ ಇರೋದು.
ನಿಮ್ಮೂರಾಗಿರೋ ಸದಸ್ಯರೆಲ್ಲ ಸಪೋರ್ಟ್ ಮಾಡ್ತಾರ?
ಅಲ್ಲ, ಎನ್ ಒ ಸಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು?
ಎನ್ ಒ ಸಿ ಕೊಟ್ಟಿರೋದು ಯಾರ ಗಮನಕ್ಕೂ ಬಂದಿಲ್ಲ. ಯಾರೋ ಪಂಚಾಯತಿ ಪಿ ಡಿ ಸ್ಪಾಟ್ ಮಾಜಾರ್ ಮಾಡೋರು ಅಂತಾರೆ.
ಅಲ್ಲ, ಸ್ಪಾಟ್ ಮಾಜಾರ್ ಅವರಂತೆ.
ಆ ಮಾಜಾರ್ ಕಾಪಿ ಕೊಡು ಅಂತಂದರೆ ಯಾರೂ ಕೊಡ್ತಾ ಇಲ್ಲ.
ಏನ್ ಹೇಳಿದ್ರು ಮಾಜರ್ ಕಾಪಿ ಕೇಳಿದ್ಕ?
ಪರ್ಫೆಕ್ಟ್ ಮಾಜಾರ್ ಕಾಪಿ ಕೊಟ್ಟಿದ್ದಾರೆ, ನಾವು ಕೊಡ್ತೀರಿ.
ಅದೇ ಆರ್ ಟಿಗೇನು ಹಾಕಿ ಇದು ಮಾಡಿರಿ ನಾವು ಕೊಡ್ತೀರಿ ಅಂತೇಳಿ ಹೇಳ್ತಾವ್ರೆ. ಆರ್ ಟಿಗೆ ಹಾಕಿ ಕೊಡ್ತೀನಿ ಅಂತಂದಾಗ ಇವರು ಇವತ್ತು ನಾವು ಕೊಟ್ಟರೆ ಅವರು ಇನ್ನೂ ಒಂದು ನಾಳೆ ಎರಡು ಮೂರು ದಿವಸ ಆಗ್ಬೋದು. ಆವಾಗ ಏನು ಮಾಡ್ತಾರೆ, ಅಲ್ಲಿ ಏನು ಬೇಕು ಅಲ್ಲಿ ಸಮಥಿಂಗ್ ಸಮಥಿಂಗ್ ಆಗಿ ಏನೇನೋ ಮಾಡಿ ನಮ್ಮ ಕರೆಕ್ಟಾಗಿ ಮಾಜರ್ಕತ್ತೆ.
ಏನಾಗಬೇಕು ನಿಮ್ಗೆ? ಏನಾಗಬೇಕಣ್ಣ?
ಏನು ಮಾಜ ಏನಾಗಬೇಕಾದ್ರೆ ನೀವು ಇದನ್ನು ಬಾರ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ನಮಗಿಲ್ಲಿ ಏನು ಇಲ್ದಿರ ಮಾಡಿ ಮಾಡಿಕೊಡ್ಬೇಕು.
ನಾವು ಪಂಚಾಯತಿಯಲ್ಲಿ ಎನ್ ಒ ಸಿ ಕೇಳಿದ್ದೀವಿ, ಎಕ್ಸೈಸ್ ರೂಲ್ಸ್ ಪ್ರಕಾರ ಲೈಸೆನ್ಸ್ ತೊಗೊಂಡಿದ್ದೀವಿ, ನಡೆಸ್ತಾ ಇದ್ದೀವಿ. ಕೆಲವು ನ್ಯೂನತೆಗಳು ಅಧಿಕಾರಿ ಇವರು ಯಾರೋ ಊರು ಜನಗಳು ಮಾತಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ನಾನು ಅವ್ರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಈಗ ಊರಿನವ್ರು ಏನಾದರೂ ಊರಿನವ್ರು ಏನಾದರೂ ಇಲ್ಲಿ ವಿರೋಧ ಜಾಸ್ತಿ ಇದೆ, ತೊಂದರೆ ಆಗುತ್ತೆ ಅನ್ನಂಗಿದ್ರೆ ನನಗಂಥ ಬಾರ್ ಬೇಕಾಗಿಲ್ಲ, ಇಲ್ಲ ಒಂದು ಅವಕಾಶ ಕೊಡ್ತೀವಿ, ತೊಂದರೆ ಆದಾಗ ನೀವು ಶಿಫ್ಟ್ ಮಾಡ್ಕೊಂಡು ಹೋಗಿ ಅಂದರೆ ನಾನು ಶಿಫ್ಟ್ ಮಾಡ್ಕೊಂಡು ಹೋಗ್ತೀನಿ. ನಾನು ಊರು ಜನಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ.
ಅಲ್ಲ, ಈಗ
ನಾನು ಲೀಗಲ್ಲಾಗಿ ನೀಟಾಗಿ ಎಕ್ಸೈಸ್ ಮುಖಾಂತರ ಲೈಸೆನ್ಸ್ ತಗೊಂಡು ಇಟ್ಕೊಂಡಿದ್ದೀನಿ.
ಲೀಗಲ್ ಆಗಿದೆ, ಊರವ್ರು ಕೆಲವರು ಊರವ್ರು ಹೇಳ್ತಾ ಇರೋದು ಆ ಪಿ ಡಿ ಒ ಕಡೆಯಿಂದ ನಮ್ಮ ಊರವ್ರಿಗೆ ಯಾರು ಸದಸ್ಯರು ಮಾಹಿತಿ ಇಲ್ಲ, ಪಿ ಡಿ ಒ ಕಡೆಯಿಂದ ಬೇಕಾಬಿಟ್ಟಿ ಮಾಡಿಸ್ಕೊಂಡಿರೋದು.
ಇಲ್ಲೀಗಲ್ ಆಗಿದೆ. ಇಲ್ಲ, ಪಿ ಡಿ ಒದಿಂದ ಲೆಟ್ರು ತೊಗೊಂಡಿದ್ದೀನಿ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟಿದ್ದೀನಿ, ಆಮೇಲೆ ಕರೆಂಟು ತೊಗೊಂಡಿದ್ದೀನಿ. ಆಮೇಲೆ ನಾನು ಮೂರು ನಾಲ್ಕು ತಿಂಗಳಿಂದ ಈ ಬಿಲ್ಡಿಂಗ್ ಕಟ್ಟಿರೋದು. ಇಲ್ಲಿ ಯಾವುದೂ ಸೀಕ್ರೆಟ್ ಇಲ್ಲ, ಎಲ್ಲ ಓಪನ್ ಆಗಿ ಬಾರಂತನೇ ಮಾಡಿರೋದು, ಎಲ್ಲ ಲೀಗಲಾಗೇ ಇದೆ.
ಯಾವುದು ಫೇಕ್
ಇಲ್ಲ. ಫೇಕ್ ಇದ್ದರೆ ನಾನು ಮುಚ್ಚಿಬಿಡ್ತಾರೆ, ಅದು ನಾವೇನು ಮಾಡೋಕ್ಕಾಗಲ್ಲ, ನಮಗೆ ಕ್ರೈಮ್ ಆಗ್ತದೆ, ನಮ್ಮನ್ನು ಜೈಲು ಕಳಿಸ್ತಾರೆ ಫೇಕ್ ಇದ್ದರೆ.
ಅಬಕಾರಿ ಇಲಾಖೆ ಭೇಟಿ ಕೊಟ್ಟಿದ್ರೆ ಇಲ್ಲಿಗೆ?
ಹಾಂ, ಭೇಟಿ ಕೊಟ್ಟು ಇನ್ಸ್ಪೆಕ್ಷನ್ ಮಾಡಿ ಡಿ ಸಿ ಅವರು ಕೊಟ್ಟಿದ್ದಾರೆ, ಅವ್ರು ರೆಕಾರ್ಡ್ಸ್ ಪರಿಶೀಲನೆ ಮಾಡಿದ್ದಾರೆ, ಕೊಟ್ಟಿದ್ದಾರೆ.
ಪಂಚಾಯತಿಯಲ್ಲಿ ಕೊಟ್ಟಿರೋದು ಇಲ್ಲಿಗಲ್,
ಪಂಚಾಯತಿ ಕೊಟ್ಟಿರೋದು ಲೀಗಲ್ಲೇ. ಬೇಕಾದ್ರೆ ವೆರಿಫಿಕೇಶನ್ ಮಾಡಿ ನೀವು.
ಈ ಚೇಂಜ್ ಇದೆ ಅಂತ ಚಂದ್ರ ವಜ್ರಪ್ಪ ಅಂತ ಎಕ್ಸ್ಟ್ರಾ.
ಹಾಂ, ಅದು ಒಂದು ಮಿಸ್ಟೇಕ್ ಆಗಿತ್ತು, ಮತ್ತೆ ಅದನ್ನು ಚೇಂಜ್ ನಾವೇ ಹೇಳಿದ್ವಿ. ಹಾಂ, ಅದು ಮಾಡೋವಾಗ ನಮ್ಮ ಹುಡುಗರು ಬೈ ಡೇಟ್ ಮಿಸ್ಟೇಕ್ ಮಾಡಿದ್ದಾರೆ, ಬಟ್ ಅದು ಇಲ್ಲಿಗಲ್ ಅಲ್ಲ, ಅದು ವೈಲೇಷನ್ ಅಷ್ಟೇ. ಅದು ಸರಿಪಡಿಸಿದ್ದೀವಿ, ಅದು ಸರಿಪಡಿಸಿದ್ದೀವಿ.
ಅಲ್ಲ, ಈಗ ಖಾಸಗಿ ರಸ್ತೆ, ಖಾಸಗಿ ಜಮೀನುಗಳಲ್ಲಿ ರಸ್ತೆ ಮಾಡಿರೋದು, ಅದನ್ನ ಅವರು ಖಾಸಗಿಯವರು ಇದು ಕ್ಲೀನ್ ಮಾಡಿಸಿದ್ರೆ ಎಲ್ಲೋಗ್ತೀರಿ ನೀವು?
ಹಾಂ, ನಾವು ಹೇಳೋದು ಇಷ್ಟೇ, ರಸ್ತೆ ಇದೆ ಅಂತ ಮಾಡಿದ್ದೀವಿ. ರಸ್ತೆ ಕ್ಲೋಸ್ರೆ ನಾವೇನು ಮಾಡೋಕ್ಕಾಗಲ್ಲ, ಜನಗಳು ಏನು ಮಾಡೋಕ್ಕಾಗಲ್ಲ. ರಸ್ತೆ ಇದ್ದರೆ ಜನ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವು ಆಟೋಮೆಟಿಕ್ ವ್ಯಾಪಾರ ಆದರೆ ಅಲ್ಲಿ ವ್ಯಾಪಾರ ಮಾಡ್ತೀವಿ, ವ್ಯಾಪಾರ ಶಿಫ್ಟ್ ಮಾಡ್ಕೊಂಡು ಹೋಗ್ತೀವಿ. ಹಂಗೆ ರಸ್ತೆ ಇದ್ದರೆ ಜನ ಬರ್ತಾರೆ, ಇಲ್ಲಾಂದ್ರೆ ಬರೋದಿಲ್ಲ. ಇಲ್ಲಿ ರಸ್ತೆ
ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂತೀರಾ? ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆಯಾ?
ಹಾಂ, ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ. ಕೆಲವು ನ್ಯೂನತೆಗಳಿದ್ದು ವಜ್ರಪ್ಪ ಅನ್ನೋದು ಅದನ್ನ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಹಾಂ, ಎಲ್ಲ ನೀಟಾಗಿದೆ, ಲೀಗಲ್ ಆಗಿದೆ. ಬೋರ್ಡ್ ಹೊಸ್ದಾಗಿ ಓಪನ್ ಮಾಡಿದ್ದು ಒಂದಿನ ಆಗಿತ್ತು, ಒಳಗಡೆ ಹಾಕಿದ್ದೀವಿ. ಮೇಲ್ಗಡೆ ಬೋರ್ಡ್ ಹಾಕಿದ್ದೀವಿ ವೈನ್ಸ್ ಅಂತ, ಎಕ್ಸೈಸ್ ಕೊಟ್ಟಿರೋ ಸೈನ್ ಸೈನಸ್ ಬೋರ್ಡು ಒಳಗಡೆ ಹಾಕಿದ್ದೀವಿ.
ಸರ್, ಈಗ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತಿದ್ದೀರಾ ನೆಕ್ಸ್ಟ್?
ಹ್ಞೂ ಈಗ ನಮ್ಮದೇನಿಲ್ಲ, ಮಾ ಊರು ಜನರಲ್ಲಿ ಕ ಮನವಿಯಿಂದ ಕಳ್ಕಳಿಯಿಂದ ಕೇಳ್ಕೊಂಡಿದ್ದೀವಿ. ನಾನು ಲೀಗಲಾಗಿ ನಡೆಸ್ತಾ ಇದ್ದೀನಿ. ವಿನಾಕಾರಣ ಏನಾದರೂ ತೊಂದರೆ ಇದ್ದರೆ ನಾನು ಶಿಫ್ಟ್ ಮಾಡ್ಕೊಂಡು ಹೋಗ್ತೀನಿ, ಬರ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಊರು ಜನರಲ್ಲಿ ಬಿಟ್ಟಿದ್ದೀನಿ. ಊರು ಜನರಲ್ಲಿ ಏನಾದ್ರು ಅವಕಾಶ ಕೊಟ್ಟರೆ ಮಾಡ್ತೀನಿ. ನಾನು ಬಂಡವಾಳ ಹಾಕಿದ್ದೀನಿ, ನಾನೇನು ಇಲ್ಲಿ ಚಾಲೆಂಜ್ ಮಾಡೋಕ್ಕೋ ತೊಂದರೆ ಕೊಡೋಕ್ಕೋ ಬಂದಿಲ್ಲ. ಆದ್ದರಿಂದ ಊರು ಜನರಲ್ಲಿ ಏನಾದ್ರು ಮನಸ್ಸಿಟ್ಟು ಏನೋ ಕೊಟ್ಟರೆ ನಾನು ವ್ಯಾಪಾರ ಆದರೆ ಮಾಡ್ಬೋದು, ಇಲ್ಲ ಅಂದರೆ ಒಂದು ನಾಲ್ಕೈದು ದಿನ ಶಿಫ್ಟ್ ಮಾಡ್ಕೊಂಡು ಹೋಗ್ಬೋದು. ಅದನ್ನ ಊರು ಮುಖಂಡರಿಗೆ ಬಿಟ್ಟಿದ್ದೀನಿ. ಊರು ಮುಖಂಡರು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನ ತಗೊಂತೀನಿ.
ನೀವೆಲ್ಲ ಲೀಗಲ್ ಆಗಿದ್ದೀರಾ ಅಂತ.
Hundred percent legal.
Okay.
ಅದನ್ನ ವೆರಿಫಿಕೇಷನ್ ನೀವು ಮಾಡಿ. ಇಲ್ಲಿಗಲ್ ಇದ್ದರೆ ನೀವು ಕಂಪ್ಲೇಂಟ್ ಕೊಡ್ಬೋದು ನಮ್ಮ ಮೇಲೆ, ಹೌದು ನೀವು ಇಲ್ಲಿಗಲ್ ಮಾಡ್ತಾ ಇದ್ದೀರಾ ಅಂತ. ಆಮೇಲೆ ಲೀಗಲಾಗಿ ಹಿಂಗೆಲ್ಲ ಮಾಡೋಕ್ಕಾಗೋದು, ಇಲ್ಲಿಗಲ್ ಆಗಿ ಯಾರು ಓಪನ್ ಮಾಡೋಕ್ಕಾಗಲ್ಲ. ಆಮೇಲೆ ತಮಗೆ ಪತ್ರಕರ್ತರಿಗೆ ತಮಗೆಲ್ಲ ಗೊತ್ತಿರ್ತದೆ ಏನು ಊರವ್ರು ಹೇಳ್ತಾ ಇದ್ರೆ ರೆಕಾರ್ಡ್ಸ್ ಕೊಟ್ಟಿದ್ದೀವಿ, ವೆರಿಫಿಕೇಷನ್ ಮಾಡಲಿ.
ಅಲ್ಲ, ಊರವ್ರು ಹೇಳ್ತಾರೆ ನಮ್ದೆಲ್ಲ ಊರವರು ಅಲ್ಲ, ಊರವ್ರು ಹೇಳ್ತಾರೆ ಸರ್, ನಮ್ದು.
ಅಲ್ಲ, ಗ್ರಾಮಸ್ಥರ ಬೇಡಿಕೆ ಎರಡು ವರ್ಷದಿಂದ ಒಂದು ಕೊಲೆ ಆಗುತ್ತೆ, ಹೇಮಂತ್ ಅನ್ನೋ ಒಂದು ಒಳ್ಳೆ ಹುಡುಗನ ಕೊಲೆ ಆಗುತ್ತೆ. ಆ ರೀತಿ ಬೇರೆ ಯಾವುದು ಕೊಲೆ ಆಗೋದು ಬೇಡ ಅನ್ನೋದು ಗ್ರಾಮಸ್ಥರ ಬೇಡಿಕೆ.
ಈಗ ಕೊಲೆ ಅಲ್ಲ, ಯಾವುದು ಗಲಾಟೆಗಳು ಕೂಡ ಆಗಬಾರ್ದು. ನೆಮ್ಮದಿಯಿಂದ ಕುಡ್ಕೊಂಡು ಹೋಗ್ಲಿ, ಏನೋ ಆನೆಕಲ್ಲಿಂದ ಕುಡ್ದು ಬರ್ತಾರೆ, ಮನೆ ಪಕ್ಕದಲ್ಲಿದ್ದರೆ ಈಸಿಯಾಗಿ ಹೋಗ್ತಾರೆ ಅಂತ ನಾವು ಮಾಡಿದ್ದೀವಿ, ನಮ್ಗೆ ವ್ಯಾಪಾರ ಆಗುತ್ತಂತ. ಇಷ್ಟೇ ಕತೆ ಅಲ್ಲ, ಇರೋ ಕತೆ ಅದು, ಇರೋ ಕತೆ ಅದು. ಇಲ್ಲಿ ನಾವು ಯಾವುದು ಊರು ಸುತ್ತಮುತ್ತ ಇಲ್ಲ, ಊರಿಂದ ಆಚೆ ಮಾಡಿದ್ದೀವಿ, ಮನೆ ಪಕ್ಕದಲ್ಲಿಲ್ಲ, ಇಲ್ಲ ಊರಿಂದ ಆಚೆ ತೋಪುಗಳಾಗಿ ಮಾಡಿದ್ದೀವಿ. ಅಲ್ಲಿ ಏನೋ ವಿರೋಧ ಮಾಡಿದ್ದಾರೆ, ವಿರೋಧ ಏನಾದರೂ ಅವರಿಗೆ ಸರಿ ಕಾಣಿಸಿದ್ರೆ, ವಿರೋಧ ಏನಾದ್ರು ಸರಿ ಕಾಣಿಸಿದ್ರೆ ಇಲ್ಲಪ್ಪ ನಮ್ಗೆ ತೊಂದರೆ ಆಗ್ತದೆ ಅನ್ನಂಗಿದ್ರೆ ನನಗಂತ ಬಿಸ್ನೆಸ್ ಬೇಡ, ಇಲ್ಲ ಏನೋ ಒಂದು ಅವಕಾಶ ಕೊಡ್ತೀವಪ್ಪ ನೀವು ಮಾಡ್ಕೊಂಡೋಗಿ, ತೊಂದರೆ ಬಂದಾಗ ಖಾಲಿ ಮಾಡ್ಕೊಂಡೋಗಿಯಪ್ಪ ಅಂದರೆ ಮಾಡ್ಕೊಂಡು ಹೋಗ್ತೀವಿ. ನಾವು ಊರು ಜನಕ್ಕೆ ವಿರೋಧ ಯಾವತ್ತೂ ಇಲ್ಲ. ಏನು ಸರ್?